ಮಾತಾಡಿ ಸರ್.
ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಸುಮಾರು 18-20 ವರ್ಷದಿಂದನೂ ಕೂಡ ನಾವು ಬೇರೆ ಒಂದು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೋ. ನಮ್ಮ ಉದ್ದೇಶ ಏನು ಅಂದರೆ, ನಾಡು, ನುಡಿ, ಜಲ, ಭಾಷೆ ಹಾಗೂ ದೀನ ದಲಿತರ, ಕಾರ್ಮಿಕ ಶೋಷಿತ ಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ ನಮ್ಮ ಸಂಘಟನೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯ ಸಿಗುವಂತೆ ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮುಂದೆನೂ ಕೂಡ ನಮ್ಮ ಉದ್ದೇಶ ಒಂದೇ, ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ನ್ಯಾಯ ಸಿಗುವ ಹಾಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟ ಯಾವತ್ತೂ ಕೂಡ ಎಲ್ಲಿ ಅನ್ಯಾಯ ಇರುತ್ತೆ ಬಡವ, ಬಲ್ಲಿದ, ದೀನ ದಲಿತರ ಪರ ಹೋರಾಟ ಮಾಡಿ ಹಾಗೂ ನಾಡು, ನುಡಿ, ಜಲ, ಭಾಷೆ ಇದಕ್ಕೆ ಸುಮಾರು ಹೋರಾಟ ಮಾಡಿ ನಾವು ಒಂದು 4-5 ಬಾರಿ ಜೈಲು ಅನುಭವಿಸಿ, ಯಾಕೆಂದರೆ ಇವತ್ತು ಹೋರಾಟಗಾರರಿಗೆ ಎಷ್ಟು ಕಷ್ಟ ಇದೆ ಅಂದರೆ, ನಮ್ಮ ವೇದಿಕೆಯಲ್ಲಿ ಇವತ್ತು ದುಡಿಮೆ ಮತ್ತು ಹೋರಾಟ ಅಂತ ನಾವು ಒಂದು ನಿಟ್ಟಿನಲ್ಲಿ ಬರ್ತಾಯಿದ್ವಿ. ನಮ್ಮ ವೇದಿಕೆಯಲ್ಲಿ ಯಾರೂ ಕೂಡ ಹೋರಾಟಗಾರರು ಇವತ್ತು ದುಡಿಮೆ ಮಾಡಿ ಇವತ್ತು ಹೋರಾಟ ಮಾಡ್ತಾಯಿದ್ವಿ. ಬಡವ್ರ ಪರ ಧ್ವನಿ ಎತ್ತಿದ್ದೀವಿ. ಸರ್ಕಾರ ಇವತ್ತು ಹೋರಾಟಗಾರರನ್ನ ಎಲ್ಲೂ ಕೂಡ ನಮಗೆ ಒಂದು ಸಹಕಾರ ಕೊಡ್ತಾ ಇಲ್ಲ. ಹೋರಾಟಗಾರರನ್ನ ಬರೀ ತುಳಿತಾ ಬಂದಿದೆ. ಯಾವುದೇ ಸರ್ಕಾರ ಆಗ್ಬೋದು, ನಿಮಗೆ ಗೊತ್ತಿರ್ಬೋದು. ಇವತ್ತು ಸರ್ಕಾರ ಹೋರಾಟಗಾರರನ್ನ ಬರೀ ತುಳಿದಿದೆ ಹೊರತು ಎಲ್ಲೂ ಹೋರಾಟಗಾರರನ್ನ ಗುರುತಿಸಿ ಸರ್ಕಾರದಿಂದ ನಮಗೆ ಒಂದು ನೀವು ಹೋರಾಟ ಒಂದು ನಿಟ್ಟಿನಲ್ಲಿದೆ, ನ್ಯಾಯಯುತವಾಗಿ ಹೋರಾಟ ಮಾಡಿದ್ದೀರಾ ಅಂತ ಹೇಳಿ ಯಾವ ಸರ್ಕಾರನೂ ಕೂಡ ಇವತ್ತು ಹೋರಾಟಗಾರರಿಗೆ ಕೈ ಜೋಡಿಸಿಲ್ಲ. ಆದರೆ ಮುಂದೆ ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಯಾಕೆಂದರೆ ನೀವು ಎಲ್ಲ ಹೋರಾಟಗಾರರು ಇವತ್ತು ಯಾವ ರೀತಿ ತುಳಿತಾ ಇದ್ದಾರೆ ಅಂದರೆ, ಇವತ್ತು ಸುಮಾರು ಹೋರಾಟಗಾರರು ನಿಮಗೆ ಕಂಡಂಗೆ ಮಂಡ್ಯದಲ್ಲಿ, ಆಮೇಲೆ ಚಾಮರಾಜನಗರದಲ್ಲಿ ಸುಮಾರು ಜಿಲ್ಲಾಧ್ಯಕ್ಷರುಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಆ ಆತ್ಮಹತ್ಯೆ ಮಾಡ್ಕೊಂಡವರು ಅಂತ ಅವರ ಮನೆಗೆ ಇವತ್ತು ಎಲ್ಲೂ ಕೂಡ ಸರ್ಕಾರದವರು ಅವ್ರನ್ನ ಸ್ಪಂದಿಸಿಲ್ಲ. ಆದರೆ ಇವತ್ತು ಹೋರಾಟಗಾರರೇ ಇವತ್ತು ಬೆನ್ನೆಲುಬಾಗಿ ನಿಂತುಗಳ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇವತ್ತು ಯಾವುದೇ ಸರ್ಕಾರ ಬಂದರೂ ಕೂಡ ನಾವು ಕೇಳ್ಕೊಳ್ಳೋದು ಏನಂದರೆ, ಸರ್ಕಾರ ಯಾವುದೇ ಬರಲಿ, ಹೋರಾಟಗಾರರಿಗೆ ನಿಮ್ಮಿಂದ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಕೊಡಿ, ಒಂದು ಸಹಾಯ ಮಾಡಿ ಅಂತ ನಾವು ಇವತ್ತು ಕೇಳ್ಕೊತೀವಿ. ಯಾಕೆಂದರೆ ಹೋರಾಟಗಾರರು ಇವತ್ತು ಎಲ್ಲ ಬಡ ಬಡ ಸ್ಥಿತಿಲಿದ್ದೀವಿ. ಆದ್ದರಿಂದ ಸರ್ಕಾರದವರು ಹೋರಾಟಗಾರರಿಗೆ ಆದಷ್ಟು ನೀವು ಸಹಾಯ ಮಾಡಿ ಅಂತ ಹೇಳ್ತಾ,
ಸರ್, ಇವತ್ತಿನ ನಿಮ್ಮ ಕಾರ್ಯಕ್ರಮ ಅಂದರೆ ಯಾರ್ಯಾರು ಬರ್ತಾ ಇದ್ದಾರೆ? ಸೊ ಉದ್ಘಾಟನೆ
ಸರ್, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮಾನ್ಯ GT ದೇವೇಗೌಡರು ಹಾಗೂ ನಮ್ಮ ಮಂಜೇಗೌಡರು, MLA Chamaraja ಕ್ಷೇತ್ರದ ಹರೀಶ್ ಗೌಡರು ಹಾಗೂ ನಮ್ಮ ಪತ್ರಿಕಾ ಸಂಘದ ಅಧ್ಯಕ್ಷರಾದ ದೀಪಕ್ರವರು ಕೂಡ ಆಗಮಿಸ್ತಾ ಇದ್ದಾರೆ. ಹೋರಾಟ ಇವತ್ತು ನಾವು ಇನ್ನೂ ಕೂಡ ಇದೇ ಒಂದು ನ್ಯಾಯಯುತವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಒಂದು ಒಳ್ಳೆ ಹೋರಾಟ ಮಾಡಿ ನ್ಯಾಯ ಸಿಗುವಂಗೆ ಹೋರಾಟ ಮಾಡಿಕೊಂಡು ಮುಂದೆನೂ ಕೂಡ ಹೋಗ್ತೀವಿ ಅಂತ ಹೇಳ್ತಾ, ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂ ಲಿಂಗರಾಜು.
ಸರ್, ಇದನ್ನು
ಇವತ್ತೇನ
ಅಲ್ಲ ಸರ್, ಈಗ
ಹೊರತುಪಡಿಸ್ದಂಗೆ DK Shivakumar ಹೇಳಿದರೆ ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ ಅಂತ ಹೇಳಿದರೆ ಅದಕ್ಕೆ ತಮ್ಮ ರಿಯಾಕ್ಷನ್ ಏನಿದೆ ಸರ್?
ಸರ್, ನಿಜಕ್ಕೂ ಕೂಡ ಇದು ನೋಡಿ, ಚಾಮುಂಡೇಶ್ವರಿ ತಾಯಿ ಆಗ್ಬೋದು, ಇವತ್ತು ಮಸೀದಿ ಆಗ್ಬೋದು, ಚರ್ಚ್ ಆಗ್ಬೋದು, ಇದು ಯಾರ ಅಪ್ಪನ ಸೊತ್ತಲ್ಲ. ಎಲ್ಲ ನಮ್ಮ ಕನ್ನಡ ಕಟ್ಟಾಳುಗಳು, ನಮ್ಮ ಕರ್ನಾಟಕದ ಒಂದು ಆಸ್ತಿ ಇದ್ದಂಗೆ. ಇವತ್ತು ಹೋರಾಟಗಾರರು ಮಾತ್ರ ನೀವು ನೋಡಿರ್ಬೋದು, ರಾಜಕೀಯದಲ್ಲಿ ಇವತ್ತು ರಾಜಕೀಯದವರಿಂದ ಬಡವ, ಶ್ರೀಮಂತ ಹಾಗೂ ಜಾತಿ ಇವತ್ತು ಹುಟ್ಟಿಕ್ತಾ ಇದ್ದಾರೆ. ಆದರೆ ಇವತ್ತು ಹೋರಾಟಗಾರರು ಎಲ್ಲೂ ಕೂಡ ಜಾತಿ ಇಲ್ಲ. ನೋಡಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ದಲಿತರು, ದೀನ ದಲಿತರು, ಮುಸ್ಲಿಮಾನರು, ಕ್ರಿಶ್ಚಿಯನ್ರು ಎಲ್ಲರೂ ಇದ್ದಾರೆ. ಚಾಮುಂಡಿ ಬೆಟ್ಟ ನಾಡ ದೇವತೆ ಯಾರಪ್ಪನ ಸೊತ್ತಲ್ಲ, ಎಲ್ಲ ಜಾತಿಗೂ ಕೂಡ ಸೀಮಿತ. ಆ ನಾಡ ದೇವತೆ ಇವತ್ತು ಕಣ್ಣು ಬಿಟ್ಟರೆ, ಆ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ, ಯಾರು ನಾಡ ದೇವತೆಗೆ ನೀವು ಅನ್ಯಾಯ ಮಾಡ್ತೀರಾ, ನೀವು ಭಸ್ಮ ಆಗ್ಬಿಡ್ತೀರಾ. ಇದು ಹೋರಾಟಗಾರರ ಒಂದು ಎಚ್ಚರಿಕೆ.
ಇದು ತಮ್ಮ ಸ್ವಪ್ರತಿಷ್ಠೆನ ಏಕೆ ಹಿಂದೆ ಇದ್ದಂಥ ಸಂಘಟನೆ ಏನಾಗಿತ್ತು ಸರ್? ಯಾಕೆ ಬಿಡೋದು ಕಾರಣ ಏನು ಸರ್?
ಸರ್, ಹಿಂದೆ ಇದ್ದ ಸಂಘಟನೆ ನಿಜಕ್ಕೂ ಆ ರಾಜ್ಯಾಧ್ಯಕ್ಷರು ಕೂಡ ಈಗಲೂ ಕೂಡ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ನಮ್ಮ ಸಂಘಟನೆಯ ನಮ್ಮ ಕಾರ್ಯಕರ್ತರಾಗ್ಬೋದು, ಎಲ್ಲ ಜಿಲ್ಲಾ ಅಧ್ಯಕ್ಷರಾಗ್ಬೋದು, ಹಾಗೂ ನಮ್ಮ ವಕೀಲ್ ಸಾಹೇಬರು ಚರಣ್ ರಾಜು, ನಮ್ಮ ಮಾದೇಸ್ವಾಮಿ, ಮಲ್ಲೇಶು, ಆನಂದ್ ಕುಮಾರ್ ಗೌಡರು ಎಲ್ಲರೂ ಇವತ್ತು ಯಾಕೆ ನಮ್ಮದೇ ಆದಂಥ ಒಂದು ಮೈಸೂರಲ್ಲಿ ಇವತ್ತು ಸಂಘಟನೆ ಯಾಕೋ ಹಿಂದೆ ಬರ್ತಾ ಇದೆ.
ಆದ್ದರಿಂದ ನಾವು ನಮ್ಮದೇ ಆದಂಥ ಒಂದು ಸಂಘಟನೆನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಅಂತ ಮಾಡಿ ನೀವು ರಾಜ್ಯಾಧ್ಯಕ್ಷರಾಗಿ ಅಂತ ಹೇಳಿ ಎಲ್ಲರೂ ಒಂದು ಒತ್ತಡದಿಂದ ಇವತ್ತು ನಾವು ಈ ಉದ್ಘಾಟನೆ ಮಾಡ್ತಾ ಇದ್ದೀವಿ sir.
Okay sir, thank you sir.